Sir ಹೇಳಿ, ಈಗ ನೀವು ಕಂಡಂಥ nelakuntesatish ಅವರು.
ಹಾಂ ಸರ್. ಸರ್, ನನ್ನ ಹೆಸರು ಸ್ವಾಮಿ ಅಂತ. ಸುಮಾರು 6 ವರ್ಷಗಳ ಹಿಂದೆ ಮಂಜುನಾಥ್ ಅಂತ ನಮ್ಮ ಸ್ನೇಹಿತರಿದ್ದಾರೆ, ಅವ್ರ ಮುಖಾಂತರ nelakuntesatish ಸರ್ ಅವ್ರ ಪರಿಚಯ ಆಯಿತು. ಸರ್, ಅವರು ನಿಜಕ್ಕೂ ನಾನು ಕಂಡಂಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತಾರೋ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಉಳ್ಳವರು. ಈ ಹಿಂದೆ ಪರಿಚಯ ಆಗಿರ್ತಕ್ಕಂಥವ್ರು ಹಾಗೆ ಆತ್ಮೀಯತೆ ಬೆಳೀತು. ನನ್ನ ವಿಚಾರದಲ್ಲಿ ಸಾಕಷ್ಟು ಅವ್ರ ಕಡೆಯಿಂದ ಎಲ್ಲ ರೀತಿಯಲ್ಲೂ ನನಗೆ ಹೆಲ್ಪ್ ಮಾಡಿದ್ದಾರೆ. ಉದಾಹರಣೆಗೆ ಒಂದು 6 ವರ್ಷದ ಹಿಂದೆ ಮನೆ ಕಟ್ಟಬೇಕು ಅನ್ನೋ ಒಂದು ಕಲ್ಪನೆ ಇತ್ತು ನನ್ನ ಮನಸ್ಸಲ್ಲಿ. ಅದು ಹೇಗೆ ಅವ್ರ ಕಿವಿಗೆ ಬಿದ್ದಿದೆ, ಅದಕ್ಕೆ ಸಂಪೂರ್ಣವಾಗಿ ನನ್ನ ಜೊತೆ ನಿಂತು ಕೈ ಜೋಡಿಸಿ ಎಲ್ಲ ರೀತಿಯಲ್ಲೂ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಫ್ಯಾಮಿಲಿನಲ್ಲಿ ಕೆಲವೊಂದು ಹೆಲ್ತ್ ಇಶ್ಯೂಸ್ ಬಂತು. ಈ ವಿಚಾರವಾಗಿ ನನ್ನ ಜೊತೆಯಲ್ಲಿ ಡೈಲಿ ನಿಂತು ನನಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು, ಆಸ್ಪತ್ರೆಗೆ ಬಂದು ಎಲ್ಲ ರೀತಿಯ ಒಂದು ಸಹಾಯವನ್ನು ಮಾಡಿ ಧೈರ್ಯ ತುಂಬತಕ್ಕಂಥ ಒಂದು ವ್ಯಕ್ತಿ ಉಳ್ಳವರಾಗಿದ್ದರು. ನಿಜಕ್ಕೂ ಅವರು ನನ್ನ ಪಾಲಿಗೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ನನಗೆ ಆತ್ಮವಿಶ್ವಾಸವನ್ನು ತುಂಬಿದಂಥ ಒಂದು ವ್ಯಕ್ತಿತ್ವ ಉಳ್ಳವರವರು. ಇಷ್ಟೇ ಅಲ್ಲ ಸರ್, ಸಾಕಷ್ಟು ನಾನು ಕಂಡಂಗೆ ಒಂದಿಬ್ಬರು ಮೂವರನ್ನ ಅವ್ರ ಬಗ್ಗೆ ಕೇಳಿದ್ರೆ ಸಾಕು, ಸರ್ ನಮ್ಮ ಫ್ಯಾಮಿಲಿ ಸುಮಾರಷ್ಟು ಹೆಲ್ಪ್ ಮಾಡಿದ್ದಾರೆ ಅಂದರೆ ಅವರು ಒಂದು ಒಟ್ಟಾರೆ ಒಂದೇ ಮಾತಲ್ಲಿ ಹೇಳೋದಾದರೆ ಅವ್ರ ವ್ಯಾಪ್ತಿಗೆ ಯಾರೆಲ್ಲ ಬರ್ತಾರೋ ಎಲ್ಲರೂ ಸುಖವಾಗಿರಬೇಕು ಅಂತ ಬಯಸ್ತಕ್ಕಂಥವ್ರು. ಅಷ್ಟೇ ಅಲ್ಲದೆ ಸ್ವಾಮಿಯವರೇ, ಯಾರಾದರೂ ಮಕ್ಕಳಿದ್ರೆ ಹೇಳಿ, ಅಕಸ್ಮಾತ್ ಅವ್ರಿಗೆ ಓದಲಿಕ್ಕೆ ಬರಲಿಕ್ಕೆ ಕಷ್ಟ ಇದ್ದರೆ ನಿಮ್ಮ ಶಾಲೆಯಲ್ಲಿ, ನಾನು ಟೀಚರ್ ವೃತ್ತಿ ಮಾಡ್ತಕ್ಕಂಥವನು, ಶಿಕ್ಷಕರಾಗಿರ್ತಕ್ಕಂಥ ಒಬ್ಬ ಶಿಕ್ಷಕ ನಾನು, ನಿಮ್ಮ ಶಾಲೆಯಲ್ಲಿ ಯಾರಾದರೂ ಓದಲಿಕ್ಕೆ ಬರೀಲಿಕ್ಕೆ ಕಷ್ಟ ಇತ್ತು ಅಂದರೆ ಅವ್ರನ್ನ ಅಡಾಪ್ಟ್ ಮಾಡಿಕೊಂಡು ಅವ್ರಿಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳಿರ್ತಕ್ಕಂಥ ಒಂದು ವ್ಯಕ್ತಿ ಇರ್ತಕ್ಕಂಥವ್ರು. ಇದಷ್ಟೇ ಅಲ್ಲದೆ ಅವ್ರ ಜೊತೆ ಮಾತಾಡಬೇಕಾದ್ರೂ ಅಷ್ಟೇ ಸರ್, ಅವ್ರ ಮಾತಲ್ಲಿ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅನ್ನೋ ತುಡಿತಾ ಇದೆಯಲ್ಲ, ಅದು ನಿಜಕ್ಕೂ ಈ ಕಾಲದಲ್ಲಿ ನಮ್ಮೆಲ್ಲರ ಆಶ್ಚರ್ಯ ಕೊಡ್ತಕ್ಕಂಥದ್ದು. ಯಾಕೆಂದರೆ ಒಂದು ವಾರ ಮಿಸ್ ಆಗ್ಬೋದು, ಆದರೆ ಅವ್ರು ಪ್ರತಿ ವಾರ ನನಗೆ ಕಾಲ್ ಮಾಡಿ, ಸ್ವಾಮಿಯವರೇ ಹೇಗಿದ್ದಾರೆ, ಮನೇಲೆಲ್ಲ ಚೆನ್ನಾಗಿದೆಯಾ, ವಾತಾವರಣ ಪೂರ್ತಿ ಆರಾಮಾಗಿದೆಯಾ, ಏನು ತೊಂದರೆ ಇಲ್ವಾ ಅಂತ ಇಷ್ಟು ಮಾತು ಕೇಳದೆ ಒಂದು ವಾರನೂ ಮುಂದಕ್ಕೆ ಹೋಗೋದೇ ಇಲ್ಲ ಸರ್. ನಾನು ಮರಿಬೋದು, ಬಟ್ ಅವ್ರು ಮರೆಯಲ್ಲ ಸರ್. ಪ್ರತಿ ವಾರ ಕೇಳಿ ವಿಚಾರಿಸ್ಕೋತಾರೆ. ಆಮೇಲೆ ಅವರ ಸಾಮಾಜಿಕ ಕಳಕಳಿ ಇದೆಯಲ್ವ, ಅದು ತುಂಬ ಮೆಚ್ಚುವಂಥದ್ದು. ಎಲ್ಲ ರೀತಿಯಲ್ಲೂ ಚರ್ಚೆ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ನೋವಲ್ಲಿರ್ತಕ್ಕಂಥವ್ರಿಗೆ ನನ್ನ ಕಡೆಯಿಂದ ಏನಾದರೂ ಸಹಾಯ ಮಾಡಬೇಕು ಅಂತ ಒಂದು ಬಯಸ್ತಕ್ಕಂಥ ವ್ಯಕ್ತಿ ಇರ್ತಕ್ಕಂಥವ್ರು. ಹಾಗಾಗಿ ಅವರ ಒಂದು ಏನು ಅವರ ಕೆಲಸ ಕಾರ್ಯಗಳಲ್ಲಿ ಅವರ ಫ್ಯಾಮಿಲಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರ ಎಲ್ಲ ಕಾರ್ಯಗಳಲ್ಲೂ ಅವರಿಗೆ ಯಶಸ್ಸನ್ನು ದೊರಕಲಿ ಅಂತ ಆಶಿಸ್ತೇನೆ ಸರ್. ಧನ್ಯವಾದಗಳು ಸರ್.